ಇವತ್ತು ನಾವು ಬಜಾಜ್ ಶೋರೂಮಲ್ಲಿ ಮತ್ತೆ ಒಂದು ಹೆವಿ ಆಗಿರೋ ಬೀಸ್ಟ್ನ ನಿಮಗೆ ಪರಿಚಯ ಮಾಡ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ಬೀಸ್ಟ್ ಆಲ್ರೆಡಿ ಕಾಣಿಸ್ತಿದೆ, ಎದುರುಗಡೆ ಇದೆ. ಎಸ್ ವಿ ಬಜಾಜ್ ಶೋರೂಮ್ ದೊಮ್ಮಸಂದ್ರ. ಇವ್ರು ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ನಮಗೆ ಹೆಲ್ಪ್ ಮಾಡ್ತಾರೆ. ಸೊ ಆ ಶೋರೂಮ್ ಅವ್ರಿಗೆ ಒಂದು thanks ಹೇಳುತ್ತಾ ಒಳಗಡೆ ಇರೋ ಬೀಸ್ಟ್ನ ಪರಿಚಯ ಮಾಡಿಸ್ತೀನಿ, ಬನ್ನಿ, let's go. ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಾ ಇರೋದು. ಇವತ್ತು ಬಂದ್ಬಿಟ್ಟು ನಾವು ಬಜಾಜಲ್ಲಿ ಸಸ್ತಾ ಮೇ ಮಸ್ತಾ ಆಗಿರೋಂಥ ಎನ್ ಟು ಫಿಫ್ಟಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎನ್ ಟು ಫಿಫ್ಟಿಯಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನೇನೆಲ್ಲ ಅಪ್ಡೇಟ್ ಮಾಡಿದ್ದಾರೆ, ಏನೇನಿಲ್ಲ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದರ ಎರಡು ಕಣ್ಣು ನೋಡ್ಕೊಬಿಡೋಣ. ನೋಡಿ, ಈ ಕಣ್ಣು ಬಂದ್ಬಿಟ್ಟು ಎಲ್ಲರೂ ಎಮ್ ಟಿದು ಇದಕ್ಕೆ ಕಾಪಿ ಮಾಡಿದ್ದಾರೆ ಕಾಪಿ ಮಾಡಿದ್ದಾರೆ ಅಂತಾರೆ. ಬಟ್ ಇದ್ರದ್ದು ಎಮ್ ಟಿ ಕಾಪಿ ಅಲ್ಲ ಇದು. ಇದ್ರದ್ದು ಫಸ್ಟ್ ಬಂದ್ಬಿಟ್ಟು ನಿಮಗೆ ಟೂ ಟ್ವೆಂಟಿ ಇದೆ ಗೊತ್ತಾ, ಟೂ ಟ್ವೆಂಟಿ ಕಾಪಿ ಇದು. ಟೂ ಟ್ವೆಂಟಿ ಬಂದ್ಬಿಟ್ಟು ಸಣ್ಣ ಡೇ ರನ್ನಿಂಗ್ ಲೈಟು ಮತ್ತು ಎರಡು ಪ್ರೊಜೆಕ್ಟರ್ ಲೈಟ್ ಬರ್ತಿತ್ತು. ಸೊ ಇದಕ್ಕೆ ಏನು ಮಾಡಿದ್ದಾರೆ ಅಂದರೆ ಎರಡು ಲೈಟ್ ತೆಗೆದ್ಬಿಟ್ಟು ಡೇ ರನ್ನಿಂಗ್ ಲೈಟ್ ದೊಡ್ಡ ಮಾಡಿ ಲ್ಯಾಂಪ್ ಕೊಟ್ಬಿಟ್ಟಿದ್ದಾರೆ. ಅದ್ರದ್ದೇ ಕಾಪಿ ಇದು, ಎಮ್ ಟಿ ಕಾಪಿ ಅಲ್ಲ. ಎಲ್ಲರೂ ಎಮ್ ಟಿದು ಎಮ್ ಟಿದು ಎಮ್ ಟಿದು ಅಂತಾರೆ. ಮತ್ತು ಇದ್ರದ್ದು ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಐವತ್ತು ಸಾವಿರ, ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷದ ಐದು ಸಾವಿರ. ಎಕ್ಸ್ ಶೋರೂಮು ಒಂದು ಲಕ್ಷದ ಐವತ್ತು ಸಾವಿರ, ಆನ್ ರೋಡ್ ಬಂದ್ಬಿಟ್ಟು ಎರಡು ಲಕ್ಷದ ಐದು ಸಾವಿರ. ಆರ್ ಒನ್ ಫೈವ್ ಗೀರ್ ಒನ್ ಫೈವ್ ಎಲ್ಲಿದೆ ನೋಡಿ, R one five gear one five ತಗೊಳ್ಳಿಕ್ಕೆ ಹೋದರೆ ಅಂದರೆ ಎರಡು ಲಕ್ಷದ ಐವತ್ತಾರು ಸಾವಿರದ ಮೇಲಾಗುತ್ತೆ. ಇ ಎಮ್ ಐ ಎಲ್ಲ ಸೇರಿಬಿಟ್ರೆ ಜಾಸ್ತಿನೇ ಆಗುತ್ತೆ. ಇದು ಮತ್ತು ಆರ್ ಒನ್ ಫೈವ್ ಎಲ್ಲ ಬಂದ್ಬಿಟ್ಟು ಒನ್ ಫಿಫ್ಟಿ ಸಿ ಸಿ, ಇದು two fifty C C. Two fifty C C engine ಎರಡು ಲಕ್ಷದ ಐದು ಸಾವಿರಕ್ಕೆ ಸಿಗ್ತಾ ಇದೆ. ಇನ್ನೊಂದು ಐವತ್ತು ಸಾವಿರ ಜಾಸ್ತಿ ಹಾಕಿ ತಗೊಂತೀರ ಅಂದರೆ ಅಲ್ಲಿ ನಿಂತಿದೆ ನೋಡಿ N S four hundred, N S four hundred ತಗೋಬೋದು. ಇದರಲ್ಲಿ ಏನಿದೆ ಅದನ್ನ ಅಷ್ಟೇ ಹೇಳ್ತೀನಿ ನಾನು, ಜಾಸ್ತಿ ಓವರ್ ಬಿಲ್ಡಪ್ ಕೊಟ್ಟು ನಮ್ಗೆ ಹೇಳೋಕೆ ಬರಲ್ಲ. ಅದೇ ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಗಾಡೀಲಿ ಏನಿದೆ ಅದನ್ನಷ್ಟೇ ಹೇಳಬೇಕು, ರಿಯಾಲಿಟಿ ತೋರಿಸ್ಬೇಕು ಅಂತ ಅಷ್ಟೇ. ಬನ್ನಿ, ಇದರಲ್ಲಿ ಏನಿದೆ ಏನಿಲ್ಲ ಅಂತ ಹೇಳ್ಬಿಡ್ತೀನಿ. ಫ್ರಂಟಿಂದ ನೋಡೋದಾದ್ರೆ ಈ ಥರ ಕಾಣಿಸುತ್ತೆ ಗಾಡಿ. Mirrors, L E D indicator, number plate holder, day running light, headlight, thirty seven M M front forks, mudguard, dual channel A B S ಸಿಗುತ್ತೆ. ಮಡ್ಗಾಡು ನೋಡ್ಗುರು ಏನ್ ಪ್ರೀಮಿಯಮ್ ಆಗಿ ಮಾಡಿದಾನೆ, ಸಖತ್ ಪ್ರೀಮಿಯಮ್ ಆಗಿ ದೊಡ್ಡ ಗಾಡಿ ಫೀಲ್ ಥರ ಆಗುತ್ತೆ ಇದು ಅಂತ ಅಷ್ಟು ಸಖತ್ತಾಗಿ ಮಾಡಿದ್ದಾರೆ. ಅಂದರೆ ಅಷ್ಟು ಪ್ರೀಮಿಯಮ್ ಆಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಇಲ್ಲೆಲ್ಲ. ಬಜಾಜ್ ಅವ್ರ ಫಿನಿಶಿಂಗ್ ಸೂಪರ್ ಇದೆ. Dual channel A B S ಅಂತ ಹೇಳಿದೆ, ಇಲ್ಲಿ ಎ ಬಿ ಎಸ್ ಇದೆ. ರಿಂಗ್ ನೋಡಿ, ಇದೆ ನೋಡಿ A B S ring. Back ಸೈಡಲ್ಲೂ A B S ring ಇದೆ. ಅಲೋವಿಲ್ ಎಲ್ಲ ಬಂದ್ಬಿಟ್ಟು ಸೇಮ್ ಡಿಸೈನ್ ಗುರು, ಎನ್ ಎಸ್ ಫೋರ್ ಹಂಡ್ರೆಡ್ಗೂ ಸೇಮು, ಇದಕ್ಕೆಲ್ಲ ಹಾಂ ನೋಡಿ ಎನ್ ಒನ್ ಸಿಕ್ಸ್ಟಿಗೂ ಸೇಮು. ಆಲ್ಮೋಸ್ಟ್ ಅಲ್ಲೂ N S two hundred, N S four hundred, N two ಫಿಫ್ಟಿಗೆಲ್ಲ alloy wheel design ಎಲ್ಲ ಸೇಮ್ ಬಿಟ್ಟಿದ್ದಾನೆ. ಟ್ಯಾಂಕ್ ಮೇಲೆ ಸ್ಟಿಕ್ಕರಿಂಗು, ಟೂ ಫಿಫ್ಟಿ ಬ್ಯಾಡ್ಜಿಂಗು, ಮತ್ತು ಪಲ್ಸರ್ ಅವ್ರದ್ದು ತ್ರೀ ಡಿ ಲೋಗೋ ಇದೆ. ಎನ್ ಎಸ್ ಫೋರ್ ಹಂಡ್ರೆಡ್ ಬಂದ್ಬಿಟ್ಟು ಲಿವರ್ ಅಡ್ಜಸ್ಟೇಬಲ್ ಸಿಗುತ್ತೆ, ಇದರಲ್ಲಿ ಸಿಗಲ್ಲ. ಸೈಡಿಂದ ನೋಡೋದಾದ್ರೆ ಹಿಂಗಿದೆ. ಫೋರ್ಟೀನ್ ಲೀಟ್ರ್ ಟ್ಯಾಂಕ್ ಇದೆ ಇದ್ರದ್ದು, ಮೂವತ್ತು ಮೂವತ್ತೈದು ಬರ್ಬೋದು ಮೈಲೇಜು. ಫೈವ್ ಸ್ಪೀಡು ಇದರಲ್ಲಿರೋದು, ಅಂದರೆ ಐದು ಗೇರ್ ಸಿಗುತ್ತೆ. ಇದರಲ್ಲಿ ಆರು ಗೇರ್ ಕೊಟ್ಟುಬಿಟ್ಟಿದ್ರೆ ಟೂ ಫಿಫ್ಟಿ ಸಿ ಸಿ ಚಿಂದೆ ಆಗ್ತಿತ್ತು. ಬಟ್ ಅವ್ರು ಕೊಟ್ಟಿಲ್ಲ, ಅವ್ರದ್ದು ಏನಿದೆಯೋ ಗೊತ್ತಿಲ್ಲ ತಲೆಯಲ್ಲಿ. ಅಷ್ಟೆಲ್ಲ ಪವರ್ ಕೊಟ್ಬಿಟ್ಟು ಗಾಡಿಗೆ ಇಷ್ಟು ಕಡಿಮೆ ಬಜೆಟ್ ಇಟ್ಟು ಐದೇ ಗೇರ್ ಕೊಟ್ಟಿದ್ದಾರೆ, ಅದೇ ಬೇಜಾರಾಗೋದು. ಬಿಡಿ, ಅವ್ರು ಮುಂದೆ ಅಪ್ಡೇಟಲ್ಲಿ ಕೊಡ್ಬೋದು.
ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನೇನೆಲ್ಲ ಅಪ್ಡೇಟ್ ಮಾಡಿದ್ದಾರೆ ಅಂದರೆ ಒಂದು ಮೋಡ್ಸು ಮತ್ತು ಎಲ್ಲ ಎಲ್ ಇ ಡಿ ಮಾಡಿದ್ದಾರೆ, ಮತ್ತು ಫ್ರಂಟ್ ಫೋಕ್ಸ್ ಚೇಂಜ್ ಮಾಡಿದ್ದಾರೆ, ಟೈರ್ ಸೈಜ್ ಚೇಂಜು, ಮತ್ತು ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಸಿಗುತ್ತೆ ನಿಮಗೆ, ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಪೂರ್ತಿ ಮೊಬೈಲ್ ಕಾಲ್ ರಿಸೀವ್ ಎಲ್ಲ ಮಾಡ್ಬೋದು. ಆ ಥರದ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ಹೇಳ್ತೀನಿ ಎಲ್ಲ. ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ two forty nine C C engine, twenty four point one horse power ಇದೆ, twenty one point five N M torque ಇದೆ ಇದರಲ್ಲಿ, one sixty five M M ground clearance ಇದೆ, eight hundred M M seat height ಇದೆ ಇದ್ರದ್ದು. Air cooled with oil cooled mixing ಇದು, ಬರೀ ಏರ್ ಅಲ್ಲ, T V S R T R ಎಲ್ಲ ನೋಡಿದಿರಲ್ಲ ಅದ್ರ ಥರ. ಮತ್ತು ಟೂ ಟ್ವೆಂಟಿಗೂ ಅಷ್ಟೇ ಇದೇ ಥರ ಇದೆ, oil cooled with air cooled engine. ಆರಾಮಾಗಿ ನೀವು ಕಂಟಿನ್ಯೂ ನಾನ್ ಸ್ಟಾಪ್ ಆಗಿ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಆರಾಮ್ ಹೊಡಿಬೋದು ಹೈವೇಲಿ, ಅಂತ ಹೀಟ್ ಏನು ಆಗಲ್ಲ. Ground clearance one sixty five ಇರೋದ್ರಿಂದ ನೀವು ಹಳ್ಳಿ ಕಡೆ ತಗೊಂಡು ಹೋದ್ರಿ ಅಂದರೆ ಒಂದು ಎರಡು ಜನ ಕೂತ್ರಿ ಅಂದರೆ ದೊಡ್ಡ ದೊಡ್ಡ ಹಂಪಿದ್ರೆ ತಾಗುತ್ತೆ, ಅರಳಲ್ಲೆಲ್ಲ ಹೋಗ್ಲಿಕ್ಕೆ ಆಗಲ್ಲ. ಯಾಕಂದರೆ ಇಂಜಿನ್ ಗಾರ್ಡ್ದು ನೋಡಿ ಚೂಪು ಮಾಡಿದ್ದಾರೆ, ಚೂಪು ಮಾಡಿರೋದ್ರಿಂದ ಇಲ್ಲೆಲ್ಲ ಹಿಡ್ಕೊಂಡು ಇದಾಗುತ್ತೆ. ಹಳ್ಳಿ ಕಡೆ ತಗೋಬೇಕು ಅಂದರೆ ನೀವು ರೋಡಲ್ಲಿ ಹೊಡಿಲಿಕ್ಕೆ ಅಡ್ಡಿ ಇಲ್ಲ, ಆಫ್ ರೋಡಿಂಗ್ ಥರ ಇರುತ್ತೆ ಮತ್ತು ಸ್ವಲ್ಪ ಅರಳು ಇರುತ್ತೆ ಅಂದರೆ ಈ ಗಾಡಿ ಸ್ವಲ್ಪ ಕಷ್ಟ. ಹಾಗಂತೇಳಿ ನೀವು ಎನ್ ಎಸ್ ಟೂ ಹಂಡ್ರೆಡ್ ಪರವಾಗಿಲ್ಲ, ಇದು ಸ್ವಲ್ಪ ಕಷ್ಟ ಇದೆ. ರೈಟ್ ಸೈಡಲ್ಲಿ ನೋಡಿದ್ರೆ ನೋಡಿ ಎಲ್ಲದಕ್ಕೂ ರಬ್ಬರ್ ಕೊಟ್ಟುಬಿಟ್ಟಿದ್ದಾರೆ ಗುರು ಇವರು. ರಬ್ಬರು ಇದು ಅಷ್ಟೇ, ಮೇಲ್ಗಡೆ rubber coating, brake lever, back ಸೈಡಲ್ಲಿ ಎಲ್ಲದಕ್ಕೂ ಮೆಟಲ್ಲು ಮತ್ತು same design. N S four ಹಂಡ್ರೆಡ್ಗೂ ಇದೇ ಡಿಸೈನೇ ಬಿಟ್ಟಿದ್ದಾರೆ. ಓಕೆ, ಪರವಾಗಿಲ್ಲ. ಇದ್ರದ್ದು ಸೈಲೆನ್ಸರ್ ಒಂದು ಚೇಂಜ್ ಮಾಡಿದ್ದಾರೆ ನೋಡಿ, ಎಲ್ಲ ಗಾಡಿಗೂ ಹೋಲ್ಸ್ಕೊಂಡ್ರೆ ಇದ್ರ ಸೈಲೆನ್ಸರ್ ಚಂದ ಇದೆ. ಸೌಂಡ್ ಕೇಳಿ ನೋಡೋಣ ಹೆಂಗಿದೆ ಅಂಥೇಳಿ. ಕೀ ಆನ್, ಗಾಡಿ neutral, engine kill switch on, self. ನೋಡಿ ನಾರ್ಮಲಾಗಿ ಹಿಂಗೆ ಕಾಣಿಸುತ್ತೆ. ಶೋರೂಮ್ ಒಳಗಡೆ ಇದ್ದೀನಿ, ರೆವ್ ಮಾಡೋದೇನು ಬೇಡ, ಒಂದ್ಸರಿ ಸಣ್ಣಗೆ ರೆವ್ ಮಾಡಿ ನೋಡೋಣ, ಒಂದ್ಸರಿ ಕೇಳಿಸ್ಕೊಬಿಡಿ. ಒಳ್ಳೆ ಬೇಸಿಯಾಗಿದೆ ಗುರು ಸೌಂಡ್ ಇದ್ರದ್ದು. ಹಾಂ, ಎನ್ ಟು ಫಿಫ್ಟಿ ಸೌಂಡ್ ಬಂದ್ಬಿಟ್ಟು ಈ ಥರ ಇದೆ. ಬ್ಯಾಕ್ ಸೈಡಲ್ಲಿ ಮಾತಾಡಿದ್ರೆ ಬ್ಯಾಕ್ ಸೈಡ್ ಟೈರ್ ಬಂದ್ಬಿಟ್ಟು ಒನ್ ಫೋರ್ಟಿ ಸೆಕ್ಷನ್ನು ನೂರ ನಲ್ವತ್ತು, ಫ್ರಂಟ್ ಸೈಡ್ ಟೈರ್ ಸೆಕ್ಷನ್ ಬಂದ್ಬಿಟ್ಟು ಒನ್ ಟೆನ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ರೋಡ್ ಗ್ರಿಪ್ ಮಾತ್ರ ಯಾರ ಬಿರಿ ಬೆಂಡ್ ಮಾಡಿ ಹೊಡಿಬೋದು ಗಾಡಿನ, ಸ್ವಲ್ಪ ಕರ್ವಿಂಗಲ್ಲಿ ನೋಡ್ಕೊಂಡು ಹೊಡೀರಿ. ಬ್ಯಾಕ್ ಸೈಡಲ್ಲಿ ಬಂದ್ಬಿಟ್ಟು ನಿಮಗೆ A B S with disc ಸಿಗುತ್ತೆ, ಒನ್ ಫೋರ್ಟಿ ಸೆಕ್ಷನ್ ಟೈರ್ ಸಿಗುತ್ತೆ. ಟೈರ್ ಹಗ್ಗರ್ ಇದರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಎನ್ ಎಸ್ ಟೂ ಹಂಡ್ರೆಡ್ ಥರ ಸ್ವಲ್ಪ ಅಸಹ್ಯವಾಗಿಲ್ಲ. ಎನ್ ಎಸ್ ಟೂ ಹಂಡ್ರೆಡ್ ಹೆಂಗೆ ಮಾಡಿದ್ದಾರೆ ಅಂದರೆ ಸ್ವಲ್ಪ ಚೂಪು ಮಾಡಿ ಒಂಥರ ಮಾಡಿದ್ದಾರೆ. ಹಾಗಂತ N S four hundred super ಆಗಿದೆ. ಬ್ಯಾಕ್ ಸೈಡ್ ನೋಡೋದಾದರೆ ನಿಮಗೆ ಎಕ್ಸ್ ಶೇಪ್ದು ಟೇಲ್ ಲ್ಯಾಂಪ್ ಸಿಗುತ್ತೆ ನಿಮಗೆ, ಪೂರ್ತಿ L E D. Grab rail ಬಂದ್ಬಿಟ್ಟು ನಿಮಗೆ ಹಿಡ್ಕೊಳ್ಳಿಕ್ಕೆ ಎಲ್ಲ ಎನ್ ಎಸ್ ಟೂ ಹಂಡ್ರೆಡಲ್ಲಿ ಯಾವ ಥರ ಇದೆ ಮತ್ತು ಎನ್ ಟು ಫಿಫ್ಟಿಯಲ್ಲಿ ಯಾವ ಥರ ಬಿಟ್ಟಿದ್ರು ಮುಂಚೆ ಮಾಡಲಲ್ಲಿ ಅದೇ ಥರ ಸಿಗುತ್ತೆ. L E D indicator, number plate holder, ಇವರೆಲ್ಲ ಗಾಡಿಗೂ ಇದೊಂದು ಚೆನ್ನಾಗಿ ಮಾಡಿದ್ದಾರೆ. ಟೇಲ್ ಟೈಟ್ ಹಾಕ್ಸೋ ಅವಶ್ಯಕತೆ ಬೇಡ ಅಂತ ಹೇಳಿ ಟೈರ್ ಹಗ್ಗರ್ ದೊಡ್ಡ ಕೊಟ್ಟು ಅದನ್ನು ಸಣ್ಣ ಕೊಟ್ಬಿಟ್ಟಿದ್ದಾರೆ, ಒಳ್ಳೆ ಲುಕ್ ಕಾಣಿಸುತ್ತೆ. ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಗಾಡಿನ ನಮಗೆ ಇಷ್ಟೆಲ್ಲ ಸಿಗುತ್ತೆ. Sari guard, open chain system, ಅದೇ back side metal, front rubber, five gear ಸಿಗುತ್ತೆ ನೋಡಿ, ಇದ್ರಲ್ಲಿ ಕೊಟ್ಟಿದ್ದಾರೆ ಫೈವ್ ಗೇರ್. ಸಿಕ್ಸ್ ಗೇರ್ ಮಾಡಿದರೆ ಎಂಥ ಗಾಡಿ ಗುರು ಇದು, ಚಿತ್ತಲ್ ಪತ್ತಲ್ ಆಗಿಬಿಡ್ತಿತ್ತು ಡೈರೆಕ್ಟ್. ಏನು ಮಾಡ್ತೀರಾ, ಇದರಲ್ಲಿ ಸಿಕ್ಸ್ ಗೇರ್ ಬಿಟ್ಟು ಅಪ್ಡೇಟ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಫೋರ್ ಹಂಡ್ರೆಡ್ ಇನ್ನೊಂದು ಚೂರು ಪವರ್ ಕೊಟ್ಟು ಸ್ವಲ್ಪ ಪ್ರೈಸ್ ಜಾಸ್ತಿ ಮಾಡಿ ಇನ್ನೂ ಬಿಟ್ಟಿದ್ರೆ ಇನ್ನೂ ಮಸ್ತ್ ಇರ್ತಿತ್ತು. ಬಜಾಜ್ ಅವ್ರದ್ದು ಅದು ಮಾರ್ಕೆಟಿಂಗ್ ಲಾಜಿಕ್ಕೇ ಬೇರೆ, ಏನೇ ಅನ್ನು ಅವ್ರು ಥಿಂಕ್ ಮಾಡೋದೇ ಡಿಫ್ರೆಂಟು, ಯಾವ ಥರ ಅಂತ ಗೊತ್ತಿಲ್ಲ. ಓಕೆ, ನಾವು ವಿಡಿಯೋ ಮುಂದುವರ್ಸೋಣ. ಇಲ್ಲಿ ನೋಡಿ, ಲೆಫ್ಟ್ ಸೈಡಿಂದ ನೋಡೋದಾದ್ರೆ ನಿಮಗೆ ಎನ್ ಟೂ ಫಿಫ್ಟಿ ಬ್ಯಾಡ್ಜಿಂಗು ಮತ್ತು ಸ್ಟಿಕ್ಕರಿಂಗ್ ಸಿಗುತ್ತೆ. ಇದರಲ್ಲಿ ನಿಮಗೆ ಕಾರ್ಬನ್ ಫೈಬರಿಂಗ್ ಫಿನಿಶಿಂಗ್ದು ಎಲ್ಲೂ ಸಿಗಲ್ಲ, ಎಲ್ಲ ಶೈನಿಂಗ್ ಮಾಡಿದ್ದಾರೆ. ಕಾರ್ಬನ್ ಫೈಬರ್ ಫಿನಿಶಿಂಗ್ ಎಲ್ಲೂ ಸಿಗಲ್ಲ ನಿಮಗೆ. ಎನ್ ಎಸ್ ಫೋರ್ ಹಂಡ್ರೆಡಲ್ಲಿ ಮತ್ತು ಟೂ ಹಂಡ್ರೆಡೆಲ್ಲ ಮಡ್ಗಾಡ್ ಮೇಲೆ ಅಲ್ಲಿ ಇಲ್ಲಿ ಮಾಡಿದ್ದಾರೆ, ಇದರಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ. ಸೈಡ್ ಸ್ಟ್ಯಾಂಡ್ ಕಟಪ್ ಇದೆ. ಟೂ ಫಿಫ್ಟಿ ಸಿ ಸಿ ಆದರೂ ಡಬಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದರಲ್ಲೇ ಅರ್ಥ ಮಾಡ್ಕೊಬಿಡಿ ನಮ್ಮ ಇಂಡಿಯನ್ಸ್ ಮೈಂಡ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಬಜಾಜ್ ಅವರು ಅಂತೇಳಿ. ಟೂ ಫಿಫ್ಟಿ ಸಿ ಸಿಗೂ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಎನ್ ಎಸ್ ಫೋರ್ ಹಂಡ್ರೆಡಿಗೂ ಇದೆ ಅನ್ಕೊತೀನಿ. ಇಲ್ಲ, ಎನ್ ಎಸ್ ಫೋರ್ ಹಂಡ್ರೆಡಿಗಿಲ್ಲ, N S N two fifty ಕೊಟ್ಟಿದ್ದಾರೆ. ನೋಡು ಗುರು, ಇಂಜಿನ್ ಗಾರ್ಡ್ ಹೆಂಗೈತೆ, ಬಲ್ಕಿ ಆಗೈತೆ. ಇದು ಮಾತ್ರ ಹೆವಿ ಸ್ಟ್ರಾಂಗ್ ಕೊಡ್ತಾರೆ ಗುರು ಟಿ ವಿ ಎಸ್ಸು ಮತ್ತು ಬಜಾಜ್ ಅವರು. ಎರಡು ಇಂಡಿಯಾದ ಬ್ರ್ಯಾಂಡೇ ಅಲ್ಲ, ಇಂಡಿಯಾದಲ್ಲಿ ಇಂಡಿಯಾದವ್ರ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತೇಳಿ ಅವ್ರಿಗೆ ಗೊತ್ತು, ಅದಕ್ಕೆ ಆ ಥರ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಬಜಾಜ್ ತ್ರೀ ಡಿ ಲೋಗೋ, ಹದಿನಾಲ್ಕು ಲೀಟ್ರ್ ಟ್ಯಾಂಕ್ ಹೇಳದೆ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರ್ಬೋದು. ಇಲ್ಲಿ ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ, ಹೋಗ್ತಾ ಇರ್ಬೇಕಾದ್ರೆ ಮೊಬೈಲ್ ಚಾರ್ಜ್ ಹಾಕೊಂಡು ಹೋಗ್ಬೋದು ನೀವು. ಬಜಾಜ್ ಅವ್ರು ಎಲ್ಲದರಲ್ಲೂ ಸೇಮ್ ಅಪ್ಡೇಟ್ ಬಿಟ್ಬಿಟ್ಟಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರದ ವಿಚಾರ, ಯಾಕಂದರೆ ಯಾವುದ್ರಲ್ಲಾದರೂ ಒಂದರಲ್ಲಾದರೂ ಚೇಂಜಸ್ ಇದ್ದರೆ ಚೆನ್ನಾಗಿರ್ತಿತ್ತು. ಇವ್ರು ಹೆಂಗೆ ಅಂದರೆ ಯಾವುದಕ್ಕೆ ಜ ಯಾವ್ದು ಜನಕ್ಕೆ ಬೇಕು ಎಲ್ಲದೂ ತಗೊಬಿಡ್ಲಿ, ಯಾವ್ದು ಇಷ್ಟ ಆಗ್ತೈತೆ ಅದರಲ್ಲಿ ಸೇಮ್ ಫೀಚರ್ ಕೊಟ್ಬಿಡು ಅಂತ ಕೊಟ್ಬಿಟ್ಟಿದ್ದಾರೆ. ಅದೊಂದು ಟ್ಯಾಂಕ್ ಮಾತ್ರ ಬಲ್ಕಿಯಾಗಿದೆ. ಇಲ್ಲಿ ನೋಡು, ಮೇಲ್ಗಡೆ ಕುಂತ್ರೆ ದೊಡ್ಡ ಬೈಕ್ ಮೇಲೆ ಕುಂತಿರೋ ಫೀಲ್ ಥರ ಆಗುತ್ತೆ. Handle bars comfortable comfortable handling position. Grippers ಚಿಂದಿದ್ದೇವೆ ಗುರು, ಒಳ್ಳೆ ಸಕ್ಕತ್ತಾಗಿ ಹಿಡ್ಕೊಳ್ಳಿಕ್ಕೆ ಸಕ್ಕತ್ತಾಗಿದ್ದಾವೆ. ಗಾಡಿ ವಾಕ್ ಅರೌಂಡ್ ಅಂದರೆ ಗಾಡಿ ಹೊರಗಡೆಯಿಂದ ಏನೇನು ಕಾಣಿಸುತ್ತೆ, ಏನೇನಿದೆ ಎಲ್ಲ ಹೇಳಾಯಿತು. ಇವಾಗ ಬಂದ್ಬಿಟ್ಟು ನಮ್ದು ಉಳಿದಿರೋದು ಬಟನ್ಸು ಮತ್ತು ಡಿಸ್ಪ್ಲೇ. ಅದರಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಹೇಳ್ತೀನಿ. Let's go. Right ಸೈಡಲ್ಲಿ ಬಂದುಬಿಟ್ಟು ಇಂಜಿನ್ ಕಿಲ್ ಸ್ವಿಚ್ ಸಿಗುತ್ತೆ, ಮತ್ತು ಇದು headlight on off self button ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ಬಂದರೆ ನಿಮಗೆ passing light on off, modes change ಮಾಡಲಿಕ್ಕೆ ಇಂಡಿಕೇಟ್ರು, ಹಾರ್ನ್ ಇಷ್ಟು ಕೊಟ್ಟಿದ್ದಾರೆ ಲೆಫ್ಟ್ ಸೈಡಲ್ಲಿ. ರೈಟ್ ಸೈಡಲ್ಲಿ ಇವು ಮೂರು ಕೊಟ್ಟಿದ್ದಾರೆ. Let's go to on display. Display on ಮಾಡೋಕ್ಕಿಂತ ಮುಂಚೆ ಇದರಲ್ಲಿ ಹೇಳ್ಬಿಡ್ತೀನಿ ನಿಮಗೆ, ಮೂರು ರೈಡಿಂಗ್ ಮೋಡ್ ಸಿಗುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ ಸಿಗುತ್ತೆ. ಕಾಲೆಲ್ಲ ಈ ಬಟನ್ ಕಾಲ್ ಬಂತು ಅಂದರೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಅಂದರೆ ಕಾಲ್ ಸಹ ರಿಸೀವ್ ಮಾಡ್ಬೋದು. ಮೆಸೇಜ್ ಅಲರ್ಟು, ಕಾಲ್ ಅಲರ್ಟು ಎಲ್ಲ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಫೀಚರ್ ಕೊಟ್ಟಿದ್ದಾರೆ. Let's go on to display. ಜಗಮಗ ಮಗ ನೋಡ್ರಿ ಹೆಂಗಿದೆ ಡಿಸ್ಪ್ಲೇ, ಸಖತ್ತಾಗಿ ಕಾಣಿಸುತ್ತೆ. ನೈಟಲ್ಲಂತೂ ಸೂಪರಾಗಿ ಕಾಣಿಸುತ್ತೆ. ಮತ್ತು ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನಂದರೆ, ನೀವು ಏನೇ ಬಟನ್ ವರ್ಕ್ ಮಾಡಿರಿ ಅಲ್ಲಿ ಏನೂ ಚೇಂಜಸ್ ಆಗಲ್ಲ.
ಯಾಕೆಂದರೆ ಇಂಜಿನ್ ಕಿಲ್ ಸ್ವಿಚ್ ಆಫ್ ಇರುತ್ತೆ. ಇಂಜಿನ್ ಕಿಲ್ ಸ್ವಿಚ್ ಆನ್ ಮಾಡಿದ್ರೆ ಅಂದರೆ ನೋಡಿ ಜೀರೋ ಅಂತ ತೋರಿಸ್ತಾ ಇದೆ, ನ್ಯೂಟ್ರಲ್ ಅಂತ ತೋರಿಸ್ತಾ ಇದೆ. ಆಫ್ ಮಾಡಿದ್ರೆ ಅಂದರೆ ಜೀರೋನೂ ಹೋಯ್ತು, ನ್ಯೂಟ್ರಲ್ಲು ಹೋಯ್ತು. ಆ ಥರ ಆನ್ ಮಾಡ್ಕೊಂಡ್ರೆ ಅಂದರೆ ನೋಡಿ ಟ್ಯಾಕೋಮೀಟ್ರ್ ಸಿಗುತ್ತೆ, ಗೇರ್ ಪೊಸಿಷನ್ನು, ಫ್ಯೂಲ್ ಇಂಡಿಕೇಟ್ರು, ಎಷ್ಟು ಸ್ಪೀಡ್ ಓಡ್ತಾ ಇದೆ ಅನ್ನೋದು, ಮತ್ತು ಸೈಡ್ ಸ್ಟ್ಯಾಂಡ್ ಕಟಪ್ ಸೆನ್ಸರ್ದು ಅಲರ್ಟ್ ಸಿಗುತ್ತೆ, ಫ್ಯೂಲ್ದು ಸಿಗುತ್ತೆ, ಟೈಮ್ ಸಿಗುತ್ತೆ, ಸೆಟ್ಟಿಂಗ್ಸಲ್ಲಿ ಇದು ಬಂದುಬಿಟ್ಟು ಇದು ಸಿಗುತ್ತೆ, ಮತ್ತು ಓಡೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತ ಹೇಳಿ. ಮತ್ತು ಇಲ್ಲಿ ನಿಮಗೆ ತ್ರೀ ಮೋಡ್ ಸಿಗುತ್ತೆ. ಇವಾಗ ನೋಡಿ ರೋಡ್ ಮೋಡಲ್ಲಿದೆ, ರೇನ್ ಮೋಡು, ರೇನ್ ಮೋಡಿಂದ ಡೈರೆಕ್ಟ್ ಆಫ್ ರೋಡ್ ಮೋಡ್, ಮೂರು ಮೋಡ್ ಸಿಗುತ್ತೆ ನಿಮಗೆ. ಚೇಂಜ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ವೆದರಲ್ಲಿ ಇದ್ದೀರಾ ಆ ಥರ ವೆದರಲ್ಲಿ ಚೇಂಜ್ ಮಾಡ್ಕೊಂಡು ಹೊಡಿಬೋದು. ಮತ್ತು ಫೋನ್ ಬಂದಿರೋ ಅಲರ್ಟು ಮತ್ತು ಮೆಸೇಜ್ ಬಂದಿರೋ ಬಂದಿರೋ ಅಲರ್ಟು, ಮೆಸೇಜ್ ಕಾಲ್ ಮತ್ತು ರಿಸೀವ್ ಮಾಡ್ಲಿಕ್ಕೆ ಇದೇ ಬಟನ್ ಪ್ರೆಸ್ ಮಾಡಿದ್ರೆ ಕಾಲ್ ರಿಸೀವ್ ಆಗುತ್ತೆ ಅಂತ ಸಹ ಹೇಳಿದ್ರು ಅವರು. ಅಷ್ಟೆಲ್ಲ ಫ್ಯೂಚರ್ ಕೊಟ್ಟು ಎರಡು ಲಕ್ಷದ ಐದು ಸಾವಿರ ಕೊಡ್ತಾ ಇದ್ದಾರೆ ಅಂದರೆ ಯಾರಿಗೂ ಬಿಡ್ತಾರೆ? ಇಷ್ಟೆಲ್ಲ ಇದೆ ಇದರಲ್ಲಿ. ಹಾಂ, ಪೂರ್ತಿ ಭರ್ಪೂರ್ ಲೋಡೆಡ್. ನಿಮಗೆ ಎಲೆಕ್ಟ್ರಾನಿಕ್ ಬೇಕು ಅಂದರೆ ಎಲೆಕ್ಟ್ರಾನಿಕ್ ಇದೆ. ಇದರಲ್ಲಿ ಮೇನ್ ಚೇಂಜಸ್ ಏನೇನು ಮಾಡಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅಂದರೆ ಫ್ರಂಟ್ ಫೋಕ್ಸ್ ಚೇಂಜ್ ಮಾಡಿದ್ದಾರೆ, ಟೈಯರ್ ಸೈಜ್ ಚೇಂಜ್ ಮಾಡಿದ್ದಾರೆ, ಹಾಂ ಟಿ ಎಫ್ ಟಿ ಪೂರ್ತಿ ಡಿಸ್ಪ್ಲೇ ಕೊಟ್ಟಿದ್ದಾರೆ, ಮತ್ತು ಇದರಲ್ಲಿ ಮೂರು ರೈಡಿಂಗ್ ಮೋಡ್ಸ್ ಕೊಟ್ಟಿದ್ದಾರೆ, A B S A B S ಸಿಕ್ಕಿದೆ, ಮತ್ತು ಬಂದುಬಿಟ್ಟು ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ ಸಹ ಇದೆ ಇದರಲ್ಲಿ. ಇಷ್ಟೆಲ್ಲ ಕೊಟ್ಟಿದ್ದಾರೆ ಗಾಡೀಲಿ. ಬರೀ ಎರಡು ಲಕ್ಷದ ಐದು ಸಾವಿರ ಕೊಡ್ತಾ ಇದ್ದಾರೆ ಬಜಾಜ್ ಅವರು. ನೀವೇನಾದರೂ ಎರಡು ಲಕ್ಷದ ಬಜೆಟಲ್ಲಿ ಒಂದು ಒಳ್ಳೆ ಗಾಡಿ ಬೇಕು, ಒಳ್ಳೆ ಪವರ್ ಬೇಕು, ಒಳ್ಳೆ ಪವರ್ ಫೀಲ್ ಮಾಡಬೇಕು, ದೊಡ್ಡ ಗಾಡಿ ಫೀಲ್ ಮಾಡಬೇಕು ಅನ್ನೋಂಥವ್ರಿದ್ರೆ ಈ ಗಾಡಿಗೆ ಬರ್ಬೋದು. ಇದರಲ್ಲೇ ಸ್ವಲ್ಪ ಕಡಿಮೆ ಪವರು, ಸ್ವಲ್ಪ ಮೈಲೇಜ್ ಜಾಸ್ತಿ ಬೇಕು ಅನ್ನೋಂಥವ್ರು ಎನ್ ಎಸ್ ಟು ಹಂಡ್ರೆಡ್ ಹೋಗ್ಬೋದು. ನಮಗೆ ಮೈಲೇಜು ಬೇಕು, ಲುಕ್ಕು ಬೇಕು, ಸ್ವಲ್ಪ ಪವರ್ ಕಡಿಮೆ ಇದ್ರೂ ಅಡ್ಡಿಲ್ಲ ಅನ್ನೋರು ಬೇರೆ ಕಂಪ್ನಿಗಳು ಬೈಕ್ ತಗೋಬೋದು. ಯಾವುದು ಅಂತ ಹೇಳಲ್ಲ ನಾನು, ಬಜಾಜ್ ಲವರ್ಸಿಗೆ ಬೇಜಾರು ಮಾಡಲ್ಲ. ಈ ಗಾಡೀಲಿ ಇಷ್ಟಿದೆ ನೋಡಿ. ಹಳ್ಳಿ ಸೈಡ್ ಹೊಡೆಯಂಥವ್ರಿಗೆ ಅರ್ಲು ಪರ್ಲು ಇದ್ದಲ್ಲಿ ಗದ್ದೆ ಗಿದ್ದೆ ಒಯ್ಲಿಕ್ಕೆ ಕಷ್ಟ, ಅದಕ್ಕೆ ಮಾತ್ರ ಆಗಲ್ಲ ಇದು. ಸಿಟಿಲಿ ಮತ್ತು ಒಳ್ಳೆ ರೋಡಲ್ಲಿ ಹೊಡಿಲಿಕ್ಕೆ ಸೂಪರ್ ಬೈಕು. ಇಷ್ಟೆಲ್ಲ ಇದೆ ಈ ಬೈಕಲ್ಲಿ. ಇನ್ನೂ ಏನಾದರೂ ಇದರಲ್ಲಿ ನಾನು ಬಿಟ್ಟಿದ್ದಿದ್ರೆ ನೀವು ಕಮೆಂಟಲ್ಲಿ ದಯವಿಟ್ಟು ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ನೀವು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಹಾಯ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.